ಆ ಯೋಗ್ಯತೆ ನಿಮ್ಗೆ ಇರೋದಿಲ್ಲ. ಯಾಕೆಂದ್ರೆ ನೆಗೆಟಿವ್ ಆಗಿ ಮಾತಾಡೋಂಥವ್ರಿಗೆ ಮಾತ್ರ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಕೈಲಿ ಸಾಧ್ಯವಾದ್ರೆ ಆ ಕೆಲಸವನ್ನ ಮಾಡಿ ತೋರಿಸಿ ಅಥವಾ ಮಾಡಿ ಅನುಭವ ಪಡ್ಕೊಳ್ಳಿ. ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ಒಬ್ಬರು ಮುಖ್ಯ ಅತಿಥಿಗಳು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬಂದಿದ್ದಾರೆ. ಅತಿಥಿಗಳು ಅನ್ನೋದಕ್ಕಿಂತ ದೇವರ ಮಕ್ಕಳು ಅಂತ ನಾನು ಅವ್ರನ್ನ ಹೇಳಕ್ ಇಷ್ಟಪಡ್ತೀನಿ. ಬೆಸ್ಟ್ ಗ್ರಾಮೀಣ ಹಾಗೂ ನಗರ ಅಭಿವೃದ್ಧಿ ಸಂಘ ಅಂತ ಒಂದು ಮಾಡಿಕೊಂಡು, ಜೊತೆಗೆ ಪುಟ್ಟರಾಜ್ ಗವಾಯಿ ಅವರ ಒಂದು ಆಶೀರ್ವಾದದಿಂದ ಬರೋಬ್ಬರಿ ಎಪ್ಪತ್ತರಿಂದ ಎಂಬತ್ತು ಜನ ಬ್ಲೈಂಡ್ಸು ಮತ್ತೆ ತುಂಬಾ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಹಾಯವನ್ನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗತ್ತೆ. ಎಷ್ಟೋ ಜನಕ್ಕೆ ನಾನು ಈ ವಿಡಿಯೋ ಮಾಡೋದಕ್ಕೆ ಒಂದು ಉದ್ದೇಶ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ನೀವು ಸರಿಯಾಗಿ ನೋಡ್ಬೋದು, ಅವ್ರಿಗೆ ಎರಡೂ ಕಣ್ಣುಗಳು ಕಾಣ್ತಾ ಇಲ್ಲ. ವಿಶೇಷವಾಗಿ ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ, ಎಷ್ಟೋ ಜನ ಕಣ್ಣುಗಳಿದ್ರೂ ಕೂಡ ಕುರುಡರ ತರ ಮಾತಾಡ್ತಾರೆ. ಸೊ ಕಣ್ಣೇ ಇಲ್ದಿರೋ ಅಂತ ಅಂದ್ರೆ, ಯಾಕೆ ಒತ್ತಿ ಒತ್ತಿ ಈ ಮಾತನ್ನ ಹೇಳ್ತಾ ಇದೀನಿ, ಕಣ್ಣೇ ಇಲ್ದಿರೋ ಕಣ್ಣೇ ಇಲ್ದಿರ್ತಕ್ಕಂಥ ಇವರು ಜನಸ್ನೇಹಿ ಆಶ್ರಮದ ಕೆಲಸವನ್ನ ತಮ್ಮ ಮನಸ್ಸಿನಿಂದ ನೋಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದ್ ಎರಡು ಮಾತು ಅವ್ರನ್ನ ಕೇಳಕ್ ಇಷ್ಟಪಡ್ತೀನಿ. ಮುಖ್ಯವಾಗಿ ಅವರಿಗೆ ಆ ಬ್ಲೈಂಡ್ ಆಗಿದ್ರು ಕೂಡ ಇಷ್ಟೊಂದು ದೊಡ್ಡ ಸಮಾಜಮುಖಿ ಕೆಲಸ ಮಾಡ್ತಿದಾರ ಮಾಡ್ತಿದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸಪ್ ಹೇಳ್ತೀನಿ. ಆ ಅವರ ಆಶೀರ್ವಾದ ನಮ್ಗಿರ್ಬೇಕು, ಒಳ್ಳೇದಾಗ್ಲಿ ನಿಮ್ಗೆ. ಆ ಮುಖ್ಯವಾಗಿ ಸರ್, ಜನಸ್ನೇಹಿ ಆಶ್ರಮದ ಕೆಲಸಗಳನ್ನ ತಾವು ಎಷ್ಟು ವರ್ಷಗಳಿಂದ ಗಮನಿಸ್ತಾ ಇದ್ದೀರಾ? ಜೊತೆಗೆ ಎಷ್ಟೋ ಜನ ಆ, ಈ ಒಂದು ಕೆಲಸವನ್ನ ಟೀಕೆ ಮಾಡ್ತಾರೆ, ಕಾಲೆಳೆಯುವಂತ ಕೆಲಸ ಮಾಡ್ತಾರೆ. ಕಣ್ಣೇ ಇಲ್ದಿರೋ ನೀವು ಈ ಒಂದು ಕೆಲಸವನ್ನ ಹೇಗೆ ನೋಡ್ತಾ ಇದ್ದೀರಾ ಸರ್?
ನಮಸ್ಕಾರ ಸರ್.
ನಮಸ್ತೆ.
ಬಹಳಷ್ಟು ನನಗೆ ಖುಷಿ ಆಗುತ್ತೆ ಇವತ್ತಿನ ಒಂದು ವಿಘ್ನಿಗ್ಧ ಪರಿಸ್ಥಿತಿಯಲ್ಲಿ ಆ ನಾವು ನಿಮ್ಮೆಲ್ಲ ಸಮಸ್ಯೆ, ನಿಮ್ದೆಲ್ಲ ಒಂದು ಆಶ್ರಮ ಬಗ್ಗೆ ನಾವು ಬಹಳ ದಿವಸದಿಂದ ಫೇಸ್ಬುಕ್ ಅಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ ನಾನು ನೋಡ್ತಾ ಇದ್ದೀನಿ.
ಹಾ
ನೀವು ಮಾಡ್ತಕ್ಕಂಥ ಸೇವೆ ನನಗೆ ಬಹಳಷ್ಟು ಸಂತೋಷ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವತ್ತಿನ ಸ್ಥಿತಿಯಲ್ಲಿ ಮನೆಯಲ್ಲಿ ತಾಯಿ ತಂದೆಗೆ ಸರಿಯಾಗಿ ನೋಡ್ತಕ್ಕಂಥ ಒಂದು ವಿಘ್ನಿಗ್ಧ ಪರಿಸ್ಥಿತಿ ಇದೆ. ಎಷ್ಟೋ ಜನ ಬೀದಿಯಲ್ಲಿ ಬರ್ತಾ ಇದ್ದಾರೆ, ಅವರಿಗೆ ನೋಡ್ತಾ ಇಲ್ಲ. ಅಂತ ಒಂದು ವಿಘ್ನಿಗ್ಧ ಸ್ಥಿತಿಯಲ್ಲಿ ತಾವು ಇಷ್ಟು ಜನರಿಂದ ಸೇವೆ ಮಾಡ್ತಾ ಇದ್ದೀರಿ ಅಂತಂದ್ರೆ ತಾವು ಮಾನವ ರೂಪದಲ್ಲಿ ದೇವರ ದೇವ್ರ ತರ ತಾವು ಕೆಲಸ ಮಾಡ್ತಾ ಇದ್ದೀರಾ.
ಹ್ಮ್
ಇನ್ನೊಂದು, ನಾನು ಕಣ್ಣಿಲ್ಲವನಾಗಿ ನಿಮ್ಮ ಸೇವೆಯನ್ನು ತುಂಬಾ ಗಮನಿಸಿದ್ದೀನಿ.
ಅಯ್ಯಯ್ಯೋ
ಯಾಕಂತಂದ್ರೆ ಸರ್, ಕಣ್ಣು ಕಾಣದೇ ಇರ್ಬೋದು, ಆದ್ರೆ ಯಾರಲ್ಲಿ ಮನಸ್ಸಿಲ್ಲ ಅವರು ನಿಜವಾಗ್ಲೂ ಅಂದ್ರು, ಅವರು ನಿಜವಾಗ್ಲೂ ಅಂಗವಿಕಲರು. ಯಾರು ಮನಸ್ಸಿನಿಂದ ಆನಂದ ನೋಡಿ ಕಣ್ಣು ಮುಚ್ಚಿಕೊಂಡು ಇಡೀ ಜಗತ್ತನ್ನು ಸುತ್ತಕೊಂಡು ಬರ್ಬೋದು.
ಅಪ್ಪ
ಇವತ್ತು ನಾನು ಸಂಸ್ಥೆಯನ್ನು ನಡೆಸ್ತಾ ಇದ್ದೀನಿ. ಸುಮಾರು ಆ ನಾನು ಸುಮಾರು ಒಂದು ಹದಿನೆಂಟು ವರ್ಷ ಬ್ಲೆಸ್ ಗ್ರಾಮೀಣ ಹಾಗೂ ನಗರಾಭಿವೃದ್ಧಿ ಸಂಸ್ಥೆ ಅಂತ ತಿಳ್ಕೊಂಡು ಪುಟ್ಟರಾಜ ಗವಾಯಿಗಳು ಎರಡು ಸಾವಿರದ ಆರರಿಂದ ಸ್ಟಾರ್ಟ್ ಮಾಡಿಕೊಟ್ಟಿದ್ರು. ನಾನು ನೋಡ್ಕೊಂಡು ಬರ್ತಾ ಇದ್ದೀನಿ. ಅದರಲ್ಲಿ ನಿಮ್ಮ ಬಗ್ಗೆ ನಾನು ಸುಮಾರು ವರ್ಷದಿಂದ ತಿಳ್ಕೊಂಡಿದ್ದೀನಿ. ತಾವು ಮಾಡ್ತಕ್ಕಂಥ ಸೇವೆ, ಬಡವರಿಗೆ ಹೋಗಿ ಸ್ವಯಂವಾಗಿ ಇಲ್ಲಿ ಇರೋರಿಗೆ ಬಿಟ್ಟು ಎಷ್ಟೋ ಗುಡಿಸಲುಗಳಿಗೆ ತೆರಳಿ ನೀವು ಸೇವೆ ಮಾಡ್ತಾ ಇದ್ದೀರಿ. ಯಾಕಂದ್ರೆ ಇವತ್ತಿನ ಸ್ಥಿತಿಯಲ್ಲಿ ನನಗೆ ಮನೆ ಕಟ್ಟಬೇಕು, ಜಾಗ ತಗೋಬೇಕು, ನಾನು ಶ್ರೀಮಂತ ಆಗ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಎಷ್ಟೋ ಜನ ಬಡದಾಡ್ತಾ ಇರ್ತಾರೆ, ದಿನನಿತ್ಯ ಅದಕ್ಕಾಗಿ ಹೋರಾಟ ಮಾಡ್ತಾ ಇರ್ತಾರೆ. ಅದಕ್ಕೆ ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ನೀವು ಇಡೀ ಸಮಾಜಕ್ಕಾಗಿ ನೀವು ಇಡೀ ಜೀವನ ಅರ್ಪಣೆ ಮಾಡ್ ಮಾಡ್ಕೊತಾ ಇದ್ದೀರಲ್ಲ, ನಿಮಗೆ ಕೋಟಿ ಕೋಟಿ ಪ್ರಣಾಮ.
ನನ್ನ ಜೀವನ ಸಾರ್ಥಕ ಅನಿಸ್ತಾ ಇದೆ. ಯಾಕೆ ಅಂತಂದ್ರೆ ಆ ಈ ಭೂಮಿ ಮೇಲೆ ಸಾವು ಅನ್ನೋದು ಕಟ್ಟಿಟ್ಟ ಬುತ್ತಿಯಣ್ಣ. ಅದು ಕೋಟ್ಯಾಧಿಪತಿ ಆಗಿರ್ಬೋದು, ಭಿಕ್ಷಾಧಿಪತಿ ಆಗಿರ್ಬೋದು, ಯಮನಿಗೆ ಅದು ಯಾವ್ದು ಲೆಕ್ಕ ಇಲ್ಲ.
ಖಂಡಿತ ಖಂಡಿತ ಖಂಡಿತ
ಎಲ್ರನ್ನೂ ಅವ್ನು ಕರ್ಕೊಂಡು ಹೋಗ್ತಾನೆ. ಬಟ್ ಆ ಟೈಮ್ ಬಂದಾಗ ಅವ್ನು ಯಾರನ್ನೂ ಬಿಡೋದೇ ಇಲ್ಲ. ಸೊ ಹಂಗಾಗಿ ವಿಶೇಷವಾಗಿ ಎಷ್ಟೋ ಜನ ಕಣ್ಣಿರ್ತಕ್ಕಂಥವ್ರು ಹೃದಯ ಇಲ್ದೇ ಇರೋ ರೀತಿಯಲ್ಲಿ ಮಾತಾಡ್ತಾರೆ, ಬಹಳ ನೋವಾಗುತ್ತೆ.
ಖಂಡಿತ
ಈ ಸಮಾಜಮುಖಿ ನಾವು ಸರ ಸರಿಸುಮಾರು ಒಂದ್ ಹತ್ತು ಹನ್ನೆರಡು ವರ್ಷಗಳಿಂದ ಹದಿನೈದು ವರ್ಷಗಳಿಂದ ಈ ಸೇವೆಯನ್ನು ಮೈಗೂಡಿಸ್ಕೊಂಡು ನಾವು ನಮ್ಮ ಸುಖ ದುಃಖಗಳನ್ನೆಲ್ಲ ತ್ಯಾಗ ಮಾಡಿ ಒಂದು ಸೇವೆಯನ್ನು ಆಯ್ಕೆ ಮಾಡ್ಕೊಂಡಿದೀವಿ. ನಮ್ಮ ಕೆಲಸ ದೊಡ್ಡದು ಅಂತ ನನಗೆ ಅನಿಸ್ತಾ ಇಲ್ಲ. ಯಾಕೆ ಅಂತಂದ್ರೆ ಒಂದು ಕೈ ಇಲ್ಲ ಅಂದ್ರೂ ಜೀವನ ಮಾಡ್ಬೋದು, ಒಂದು ಕಾಲಿಲ್ಲ ಅಂದ್ರೂ ಜೀವನ ಮಾಡ್ಬೋದು, ಎರಡು ಕಣ್ಣುಗಳಿಲ್ಲ ಅಂದ್ರೆ ದೃಷ್ಟಿನೇ ಇಲ್ಲ ಅಂತಂದ್ರೆ ಈ ಜಗತ್ತಲ್ಲಿ ಅಮೃತ ಕೊಟ್ರು ವಿಷ ಕೊಟ್ರು ನಮಗ್ ಗೊತ್ತಾಗೋದಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ನೀವು ಇಡೀ ಸಮಾಜಕ್ಕೆ ಮಾದರಿ ಆಗ್ತಿದ್ದೀರಿ ಅಂತ ನಾನು ಕೂಡ ಭಾವಿಸ್ತೀನಿ. ಒಂದ್ ಎಪ್ಪತ್ತು ಎಂಬತ್ತು ಜನರಿಗೆ ಭವಿಷ್ಯ ರೂಪಿಸ್ಕೊಡೋದು ಅಂದ್ರೆ ಅದು ಅಸಾಧ್ಯವಾದಂತ ಮಾತು. ಯಾಕಂದ್ರೆ ಇವತ್ತು ತಂದೆ ತಾಯಿ ಅಥವಾ ಬಂಧು ಬಳಗ ಒಬ್ರು ಇಬ್ರು ಮನೇಲಿದ್ರೇನೆ ನೋಡ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಅಂತದ್ರಲ್ಲಿ ಇನ್ನೊಬ್ಬರ ಜೀವನಕ್ಕೆ ಮಾದರಿ ಆಗುವಂತ ಕೆಲಸ ಮಾಡ್ತಿದ್ದೀರಲ್ಲ, ನಿಮಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಖಂಡಿತ.
ಹಾಗೆ ವಿಶೇಷವಾಗಿ ಇವರು ಒಂಬತ್ತನೇ ತಾರೀಕು ಒಂದು ಅದ್ಭುತವಾದಂತ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಒಂಬತ್ತನೇ ತಾರೀಕು ಅಂದ್ರೆ ಭಾನುವಾರ ಸಂಜೆ ಐದು ಗಂಟೆಗೆ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಬನ್ನಿ. ನಿಜವಾಗ್ಲೂ ನಾನು ಪುಣ್ಯವಂತ. ಯಾಕಂದ್ರೆ ಅವರು ಒಂದು ಮನ್ಸ್ ಮಾಡಿದಿದ್ರೆ ಅಲ್ಲಿಂದನೇ ಒಂದು ವಾಟ್ಸ್ಆಪ್ ಮಾಡಿ, ಸರ್ ನಾನು ಬ್ಲೈಂಡ್ ಇದ್ದೀನಿ, ಅಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ನಮ್ಮ ಕಾರ್ಯಕ್ರಮಕ್ಕೆ ತಾವು ಬರಲೇಬೇಕು ಅಂತ ಹೇಳ್ತಾ ಇದ್ರು. ಆದ್ರೆ ಅವ್ರು ಆ ಕೆಲಸ ಮಾಡ್ಲಿಲ್ಲ. ಅಷ್ಟು ಕಷ್ಟದಲ್ಲಿ ಅವ್ರಿಗೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೂ ಕೂಡ ಇನ್ನೊಬ್ಬರ ಸಹಾಯ ತಗೊಂಡು ಜನಸ್ನೇಹಿ ಆಶ್ರಮಕ್ಕೆ ಬಂದಿದ್ದಾರೆ. ಒಂಬತ್ತನೇ ತಾರೀಕು ಐದು ಗಂಟೆಗೆ ಈ ಒಂದು ಪುಣ್ಯವಾದಂತ ಕೆಲಸಕ್ಕೆ, ಅದ್ಭುತವಾದಂತ ಕೆಲಸಕ್ಕೆ ನಾನು ಕೂಡ ಬರ್ತಾ ಇದ್ದೀನಿ, ನೀವು ಬನ್ನಿ. ಆ ನಿಜವಾಗ್ಲೂ ನಾವೆಲ್ಲರೂ ಕೂಡ ಇಂಥವ್ರಿಗೆ ಸಪೋರ್ಟ್ ಮಾಡ್ಬೇಕು, ಸಹಕಾರ ಕೊಡ್ಬೇಕು. ಒಂದಷ್ಟು ಜನ ಮಾತಾಡ್ತೀರಿ, ಅವರೇನಪ್ಪ ಆಶ್ರಮ ಮಾಡಿದ್ದಾರೆ, ಅಲ್ಲಿಂದ ಬರುತ್ತೆ ಇಲ್ಲಿಂದ ಬರುತ್ತೆ ಅಂತ. ಮಾತಾಡೋದು ತುಂಬಾ ಈಸಿ, ಮಾಡೋದು ತುಂಬಾ ಕಷ್ಟ. ಯಾಕೆಂತ ಹೇಳಿದ್ರೆ ಅವರ ಶ್ರಮ, ಅವರ ಎಫೆಕ್ಟು, ಅವರು ಹಗಲು ರಾತ್ರಿ ಅನ್ನೋದೇ ಈ ಒಂದು ಸಂಸ್ಥೆಗೆ ಕಷ್ಟಪಟ್ರೇನೆ ಆ ಸಂಸ್ಥೆ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ಜೊತೆಗೆ ಜನರು ಕೂಡ ಸಹಾಯ ಸಹಕಾರವನ್ನ ಕೊಡ್ತಾರೆ. ಸೊ ವಿಶೇಷವಾಗಿ ಈ ಒಂದು ಅದ್ಭುತವಾದಂತಹ ಕಾರ್ಯಕ್ರಮಕ್ಕೆ ಒಂಬತ್ತನೇ ತಾರೀಕು ನಾನು ಕೂಡ ಬರ್ತಾ ಇದ್ದೀನಿ, ನೀವು ಬನ್ನಿ. ಭಗವಂತ ನಿಮ್ಗೆ ಒಳ್ಳೇದು ಮಾಡ್ಲಿ ಅಂತ ಕೇಳ್ಕೊತೀನಿ ಸರ್. ನಮ್ಮ ಸಹಕಾರ ಯಾವಾಗ್ಲೂ ಒಳ್ಳೆ ಕೆಲಸಕ್ಕೆ ಇದ್ದೇ ಇರುತ್ತೆ, ನೀವು ಕರಿಬೇಕು ಅಂತಾನೆ ಇಲ್ಲ. ಸೊ ಧನ್ಯವಾದ ನನ್ನ ಕರೆದಿದ್ದಕ್ಕೆ.
ಓಕೆ, ನಮಸ್ತೆ ಸರ್, ತುಂಬಾ ಧನ್ಯವಾದಗಳು.
ಏನ್ ಹೇಳಕ್ ಇಷ್ಟಪಡ್ತೀರಿ? ನಿಮ್ಗೆ ಸ್ವಲ್ಪ ನೋಡ್ಲಿಕ್ಕೆ ಕಾಣುತ್ತೆ ಅಂತ ಕೇಳ್ಪಟ್ಟೆ.
ಹೌದು ಹೌದು, ಕಾಣುತ್ತೆ.
ಈಗ ಆಶ್ರಮ ನೋಡಿದ್ರಲ್ಲ, ಏನ್ ಅನ್ನಿಸ್ತು ತಮ್ಗೆ?
ಹೌದು ಸರ್. ಸರ್, ತುಂಬ ಖುಷಿ ಅನ್ನಿಸ್ತು ನನಗೆ. ನಾನು ಪ್ರತಿ ವಾ ಯಾವಾಗಲೂ ವಾ ಇದು ಫೇಸ್ಬುಕ್ಕು, you YouTube ಅದು ಇದ್ರದಾಗ ನೋಡ್ತಿದ್ದೆ.
ಹಾ
ಇವತ್ತು ನಾನು ಇಲ್ಲಿ ಬಂದು ಕಣ್ಣಿಲ್ಲಿ ನೋಡಿದರೆ ನಮ್ಗೆ ಬಕ್ಕಳ ಖುಷಿ ಅನ್ನಿಸ್ತಾ ಇದೆ.
ಹಾ
ಲಗ್ಗೇರಿ, ರಾಜಗೋಪಾಲ್ ನಗರ ಪೂರ ಹುಡುಗರೆಲ್ಲ ಸ್ಕೂಲ್ ಮಕ್ಕಳು ಹೇಳ್ತಾರೆ ಸರ್ ನಿಮ್ಮ ಬಗ್ಗೆ.
ಏನಂತ ಹೇಳ್ತಾರೆ?
ಇಲ್ಲ, ಹಿಂಗೆ ಜನಶ್ರೀ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕಂತೇಳಿ.
ಹೌದು ಹೌದು.
ಹಾ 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 ಯಾಕೆ?
ಹಾಂ, ಸ್ಕೂಲ್ ಮಕ್ಕಳು ಸರ್. ಅದೇ ಇದು ನೋಡ್ಬೇಕಂತಾರೆ ಸರ್ ಇಲ್ಲಿ ಬಂದು.
ಹಾ ಹಾ ಹಾ
ನಾವು ಅದೇ ನಾವು ಒಂದ್ಸಲ ನಾವು ಕರ್ಕೊಂಡು ಬರ್ಬೇಕಂತ ಮಾಡೀವಿ ಸರ್.
ಸರ್ ಅವ್ರು ಇಷ್ಟು ಒಳ್ಳೇದು ಕೆಲಸ ಮಾಡ್ತಾ ಇದಾರಂದ್ರೆ ಹೋಗಿ ಯಾವಾಗ ಯಾವಾಗ ನೋಡಬೇಕು.
ಇಲ್ಲ, ಸ್ವಯಂ ಇದಕ್ಕೆ ನಾನು ಸ್ವಯಂ ಆಗಿ ಮನಸ್ಸಿಂದ ನೋಡ್ಕೊಂಡು ಇಲ್ಲಿ ಇಲ್ಲಿ ಬಂದಿದ್ದೀನಿ ಸರ್. ಆಕ್ಚುಲಿ ಮನಸ್ಸಲ್ಲಿ ನಾನು ನಿಮ್ಮ ಬಗ್ಗೆ ಏನು ಅಂತ ಆನಂದವಾಗಿ ಮನಸ್ಸಲ್ಲಿ ತಿಳ್ಕೊಂಡಿದ್ದೀನಿ.
ಹಾ ಹಾ
ಆ ಮೆರಿಡ್ ಅಂಡ್ ಡಿಮೆರಿಡ್ ಇರುತ್ತೆ ಜನ. ನಾವು ನೋಡಿ, ರಾಮ್ ಇದ್ದಾಗೂ ರಾವಣ ಇದ್ದ, ಕೃಷ್ಣ ಇದ್ದಾಗ ಅವರು ಇದ್ದಾಗ ಅವರು ರಾಕ್ಷಸರಿದ್ದರು, ಕಂಸಿದ್ದ.
ಹ್ಮ್ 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 ಹ್ಮ್
ಎಲ್ಲ ನಾವು ಇವ ಎಷ್ಟೋ ನಾವು ದುಡಿತಾ ಇದ್ರು ಎಲ್ಲ ಸಮಯದಲ್ಲಿ ಅವರು ರಾಕ್ಷಸ ಕುಲದವ್ರು ಇದ್ದೇ ಇರ್ತಾರೆ.
ಅಬ್ಬಾ
ಆದರೆ ಸಾಧಕರಿಗೆ ಬಾಧಕಗಳು ಉಂಟು.
ಹಾ ಹಾ
ಯಾರು ಸಾಧನೆ ಮಾಡ್ಲಕ್ ಕೊಡ್ತಾರೆ ಅವರಿಗೆ ಸಾವಿರಾರು ಬಾಧಕಗಳು ಬರ್ತಾರೆ. ನಾವು ಹೆದ್ ನಾವು ಹೆದರಬಾರ್ದು. ಭಗವಂತನ ಆಶೀರ್ವಾದ, ತಾಯಿ ತಂದೆ ಗುರು ಆಶೀರ್ವಾದ, ಏನು ದಾನಿಗಳು ಬರ್ತಾರೆ ಅವರೇ ಒಂದು ತಿಳ್ ದೇವರನ್ನು ತಿಳ್ಕೊಂಡು ನಾವು ಭವಿಷ್ಯ ಜೀವನ ನಡೆಸ್ತಾ ಇರ್ಬೇಕು.
Thank you sir. ತುಂಬಾ ವಿಚಾರಗಳನ್ನ ನಾನು ನಿಮ್ಮಿಂದ ತಿಳ್ಕೊತಾ ಇದ್ದೀನಿ. ನಿಮಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ಒಂಬತ್ತನೇ ತಾರೀಕು ಮಿಸ್ ಮಾಡದೆ ನಾನು ಕೂಡ ಬರ್ತೀನಿ. ನನ್ನ ಪುಣ್ಯ ಅಂತ ಭಾವಿಸ್ತೀನಿ.
ಆಯ್ತು ಸರ್.
ಈ ಕಾರ್ಯಕ್ರಮಕ್ಕೆ ನನ್ನನ್ನ ನೀವು ಕರೆದಿದ್ದೀರಾ ಅಂದ್ರೆ ನಾನು ಪುಣ್ಯ ಅಂತ ಭಾವಿಸ್ತೀನಿ. ಆ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ನಾನೊಂದೇ ಮಾತು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಅವ್ರಿಗೆ ಕಣ್ಣು ಕಾಣಿಸಿಲ್ಲ ಅಂದ್ರು ಹೃದಯದಲ್ಲಿ ತುಂಬಾ ವಿಚಾರಗಳನ್ನ, ತುಂಬಾ ವಿಷಯಗಳನ್ನ ತಿಳ್ಕೊಳ್ತಾ ಇರ್ತಾರೆ, ಮತ್ತೆ ತುಂಬಾ ವಿಚಾರಗಳನ್ನ ಅರ್ಥ ಮಾಡ್ಕೊಳ್ತಾರೆ. ಕಣ್ಣೇ ಇಲ್ದಿರೋ ಕಣ್ಣಿಲ್ದಿರೋರ್ಗೆ ಅಷ್ಟು ವಿಚಾರಗಳ ಅರ್ಥ ಆಗ್ತಾ ಇದೆ ಅಂದ್ರೆ, ಕಣ್ಣಿರೋ ತಾವುಗಳು ಆ ದಯವಿಟ್ಟು ನೆಗೆಟಿವ್ ಆಗಿ ಮಾತಾಡೋದಾಗ್ಲಿ, ನೆಗೆಟಿವ್ ಆಗಿ ಕಮೆಂಟ್ ಹಾಕೋದಾಗ್ಲಿ, ಒಬ್ಬರ ಬಗ್ಗೆ ಗೊತ್ತಿಲ್ದಲೆ ನೀವು ಕಮೆಂಟ್ ಹಾಕೋದು, ಕಾಲೆಳೆಯೋ ಕೆಲಸನ ಮಾಡಬಾರ್ದು. ಯಾಕಂತ ಹೇಳಿದ್ರೆ ಆ ಯೋಗ್ಯತೆ ನಿಮ್ಗೆ ಇರೋದಿಲ್ಲ. ಯಾಕೆಂದ್ರೆ ನೆಗೆಟಿವ್ ಆಗಿ ಮಾತಾಡೋಂಥವ್ರಿಗೆ ಮಾತ್ರ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ. ನಿಮ್ಮ ಕೈಲಿ ಸಾಧ್ಯವಾದ್ರೆ ಆ ಕೆಲಸವನ್ನ ಮಾಡಿ ತೋರಿಸಿ ಅಥವಾ ಮಾಡಿ ಅನುಭವ ಪಡ್ಕೊಳ್ಳಿ.
ಕರೆಕ್ಟ್ ಕರೆಕ್ಟ್.
ಅವಾಗ ಅದರ ಎಕ್ಸ್ಪೀರಿಯನ್ಸು ಅಥವಾ ಅದರ ಕಷ್ಟ ದುಃಖ ಎಲ್ಲ ನಿಮ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಬರೀ ವಿಚಾರಗಳನ್ನ ನಿಮ್ಗೆ ತಿಳಿಸೋ ಪ್ರಯತ್ನ ನಾವು ಅಷ್ಟೇ ಮಾಡೋದು. ನಿಮ್ಗೆ ಅದು ಸರಿ ಅನ್ಸುತ್ತೋ, ಕೆಟ್ಟದ್ದು ಅನ್ಸುತ್ತೋ, ಒಳ್ಳೇದು ಅನ್ಸುತ್ತೋ ಅದ್ರ ಬಗ್ಗೆ ನಮ್ಗೆ ಯಾವುದೇ ತರದ ಅರಿವು ಇರೋದಿಲ್ಲ. ಯಾಕೆಂದ್ರೆ ನಾವು ಮಾಡೋ ಕೆಲಸ ನಮ್ಮ ಮನಸ್ಸಿಗೆ ಇಷ್ಟ ಆದ್ರೆ ಸಾಕು ಅನ್ನೋ ಲೆಕ್ಕದಲ್ಲಿ ನಾವು ಕೆಲಸ ಮಾಡ್ತಾ ಇರ್ತೀವಿ. ಸೊ ನಾವು ಜನರನ್ನ ಮೆಚ್ಚೋ ಕೆಲಸ ಯಾವತ್ತೂ ಮಾಡೋದಕ್ಕೆ ಹೋಗಲ್ಲ. ಆ ಭಗವಂತ ನಾವು ಮಾಡೋ ಕೆಲಸನ ಮೆಚ್ಕೋಬೇಕು. ಭಗವಂತ ಬರೋದಕ್ಕಾಗೋದಿಲ್ಲ. ಹಾಗಾಗಿ ಭಗವಂತನ ರೂಪದಲ್ಲಿ ಒಂದಷ್ಟು ಜನ ಸಹಾಯ ಮಾಡೋದಕ್ಕೆ ಬರ್ತಾರೆ, ಸಹಕಾರವನ್ನ ಕೊಡ್ತಾರೆ, ಬೆಂತಡ್ತಾರೆ. ಸೊ ಅವರನ್ನ ನಾವು ನಿಜವಾದ ದೇವರು ಅಂತ ಭಾವಿಸಿದೀವಿ.
ಖಂಡಿತ
ಈ ಒಂದು ಪುಣ್ಯದ ಕೆಲಸಕ್ಕೆ ಯಾರೆಲ್ಲ ಕೈ ಜೋಡಿಸ್ತೀರಾ, ಯಾರೆಲ್ಲ ಸಹಾಯ ಮಾಡಿದೀರಾ, ಯಾರೆಲ್ಲ ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದೀರಾ, ಅವರಿಗೆ ಭಗವಂತ ಶನೇಶ್ವರ ಸ್ವಾಮಿಯವರು ನೂರು ವರ್ಷ ಆಯುಷ್, ಆರೋಗ್ಯ, ಕೀರ್ತಿ, ಸಂಪತ್ತನ್ನ ಕರುಣಿಸ್ಲಿ. ಮುಖ್ಯವಾಗಿ ಆ ಇಲ್ಲಿರ್ತಕ್ಕಂಥ ಎಲ್ಲ ದೇವರ ಮಕ್ಕಳ ಆಶೀರ್ವಾದ ಸಿಗ್ಲಿ. ನಿಮ್ಮೆಲ್ಲರ ಪಾದಗಳಿಗೂ ನಮಸ್ಕಾರ ಸರ್. ಧನ್ಯವಾದಗಳು ತಮಗೆ. ಧನ್ಯವಾದ.
ಇದರಲ್ಲಿ ಬರದಿರ್ತಕ್ಕಂಥ ಒಂದು ದಿವಸ ಸರ್.
ಅಯ್ಯಯ್ಯೋ.
ಇಲ್ಲ, ನಿಮ್ಮನ್ನ ಭೇಟಿಯಾಗಿದ್ದೀವಲ್ಲ, ಅದು ನಮ್ಮ ಸೌಭಾಗ್ಯ.
ನಿಮ್ಮ ತಮ್ಮರ?
ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಆ, ನಮ್ಮ ಆ, ಈಗ ನೀವೇನು ಬ್ಲೈಂಡ್ಸ್ ನೋಡ್ತಾ ಇದ್ದೀರಾ, ಅವ್ರು ಮಾಡ್ತಿರ್ತಕ್ಕಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ನಮ್ಮ ಕೈಲಾದಂಥ ಒಂದು ಸಣ್ಣ ಸೇವೆ ಜೊತೆಗೆ ಅವರು ಒಂದಷ್ಟು ಜನಕ್ಕೆ ಅನ್ನದಾನ ಮಾಡ್ತಿದ್ದಾರೆ. ಸೊ ನಮ್ಮ ಕೈಲಾಗಿದ್ದು ಅವ್ರು ಬಂದಿರೋದಕ್ಕೆ ಹಾಗೆ ಕಳಿಸಬಾರ್ದು, ಸಾವಿರಾರು ಜನಕ್ಕೆ ಊಟ ಮಾಡುವಂಥ ಜಾಗ ಅದು. ಸೊ ನಮ್ಮ ಕೈಲಾಗಿದ್ದು ಒಂದು ಸೇವೆ ಸಲ್ಲಿಸೋಣ, ಬನ್ನಿ ಬನ್ನಿ. ಆ, ಒಳ್ಳೇದಾಗ್ಲಿ ಸರ್ ಅವ್ರಿಗೆ.
ಹಾಂ ಸರ್.
ಇನ್ನೂ ನಮ್ಮ ಸಹಕಾರ ಯಾವಾಗ್ಲೂ ಇರುತ್ತೆ. ಆ, ನಮ್ಮನ್ನು ಬಂದು ಕರೆದಿದ್ದಕ್ಕೆ ಧನ್ಯವಾದಗಳು. ಆ, ಸ್ನೇಹಿತರೆ, ಇವತ್ತು ವಿಶೇಷವಾಗಿ ಅವರು ಬ್ಲೈಂಡ್ ಆಗಿರೋದ್ರಿಂದ ಅವರು ಸಾಕಷ್ಟು ಜನಕ್ಕೆ ಅನ್ನದಾನ ಮಾಡ್ತಾ ಇದ್ದಾರೆ. ಸೊ ನನ್ನ ಕೈಲಾಗಿದ್ದ ಸೇವೆಯನ್ನ ನಾನು ಸಲ್ಲಿಸ್ತಾ ಇದ್ದೀನಿ. ಅವರು ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ. ಸರ್, ಒಳ್ಳೇದಾಗ್ಲಿ ನಿಮ್ಗೆ. Thank you.
ತುಂಬಾ thanks sir, ಅನ್ನದಾಸೋಹ ಸಹಾಯ ಮಾಡ್ತಾ ಇದ್ದೀರಾ.
ಇಲ್ಲ, ಅನ್ನದಾಸೋಹಕ್ಕೆ ನಮ್ ಕೈಲಾಗಿದ್ದು ಆ, ಒಂದ್ ಸಣ್ಣ ಸೇವೆ.
ಖಂಡಿತ ಖಂಡಿತ.
ನೀವು ಬರ್ತೀರಾ ಅಂತ ಗೊತ್ತಿರ್ಲಿಲ್ಲ, ಸೊ ಬಂದಿದ್ದೀರಿ.
ಓಕೆ ಸರ್, ಓಕೆ.
ನೆಕ್ಸ್ಟ್ ನಮ್ದು ಕೈ ಜೋಡಿಸ್ತೀವಿ ಏನಾದ್ರು ಕೆಲಸ ಇದ್ರೆ.
ಖಂಡಿತ ಖಂಡಿತ ಬನ್ನಿ ಸರ್.
ಒಳ್ಳೇದಾಗ್ಲಿ ನಿಮ್ಗೆ. ಆ?
Okay sir, okay.
ಆಯ್ತು ಆಯ್ತು ಸರ್, ಧನ್ಯವಾದಗಳು. ಒಳ್ಳೇದಾಗ್ಲಿ ಸರ್.